ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಗಂಟೆಗಳ ನಾ ಹೊಡೆಯೇ, ಶಂಖವನು ನಗಲಾರಿಯೇ, ನಿನ್ನ ಸಂಗವ ತೋರೆಯೇ, ನಿನ್ನನೆಂದು ನಾ ಮರೆಯೇ, ನಿನ್ನ ಸಂಗವ ತೋರೆಯೇ.
ಏನಿಲ್ಲ. ಈ ಮಾತು ನಾನು ಹೇಳಿದಿಲ್ಲ, ನಮ್ಮೊಂದು ಪಿ ಡಿ ಜೆ ಸರ್ ಬಂದು ಹೇಳಿದರು, ನಾವು ಕಲಾವಿದರಿದ್ದಾಗೆ ಅಂತೇಳಿ. ಇಲ್ಲಿ ಮುಗಿಯಿತು, ನಾವು ಕರಾವಳಿಯವರು ಇದ್ದಾಗ ಗೊತ್ತಾಗ್ತದೆ ಅದು. ಯಕ್ಷಗಾನ ಬಯಲಾಟ ಅಂತ ಇರ್ತಾರೆ, ಇನ್ನು ಅವ್ರಿಗೆ ಗೊತ್ತಾಗ್ತದೆ. ಒಂಬತ್ತು ಗಂಟೆ ಸ್ಟಾರ್ಟ್ ಮಾಡಿ ಬೆಳಿಗ್ಗೆ ಆರು ಗಂಟೆ ತನಕ ಮಾಡ್ತಾರೆ. ಇಲ್ಲಿಂದ ತಗೊಂಡಾಗ ಇನ್ನೊಂದು ಕಡೆ ಹಾಕ್ತಾರೆ. ಹಾಗೆ ನಾವು ಮೂರು ಮೂರು ವರ್ಷಕ್ಕೆ ಹೋಗ್ತಾ ಇರ್ತೇವೆ. ನಮ್ಮ ಶಶಿಕಲಾ ಅವರಿಗೆ ಎರಡು ಖುಷಿ. ಒಂದು, ನಿನ್ನೆ ಪ್ರೊಬೇಷನ್ ಆಯಿತು, ಆ ಬಗ್ಗೆ ನಾನು ಅಭಿನಂದನೆ. ಸಾಹೇಬರು ಕೂಡ ಪ್ರೊಬೇಷನ್ ಆಯಿತು, ಅದು ಖುಷಿ ಆಯಿತು. ಯಾಕೆಂದರೆ ಟ್ರಾನ್ಸ್ಫರ್ ಕರ್ನಾಟಕದ ಯಾವ ದಿಕ್ಕಿಗೆ ಹಾಕಿದ್ರು ಕೂಡ ನಾವು ಹೋಗ್ಲಿಕ್ಕೆ ರೆಡಿ ಇದ್ದೇವೆ. ಯಾಕಂದರೆ ಯಾವ ಯಾವ ಪ್ಲೇಸಿಗೆ ಹಾಕಿದ್ರು ಕೂಡ ಅದೇನು ದೊಡ್ಡದಲ್ಲ. ಒಬ್ಬ ಯಾವುದೇ ಅಧಿಕಾರಿಗೆ ಒಂದು ಪ್ರೊಬೇಷನ್ ಒಂದು ಆಗಿಲ್ಲ ಅಂದರೆ ಅದೊಂದು ಮೆಂಟಲ್ ಟೆನ್ಷನ್ ಇರ್ತದೆ. ಅದು ಖುಷಿ ಆಯಿತು ನನಗೆ ಪ್ರೊಬೇಷನ್ ಆದ್ದು. ಎರಡನೇದಾಗಿ ಅಂದರೆ ಇವರು ನನಗೆ ಒಂದು ವರ್ಷದಿಂದ ಪರಿಚಯ, ಚೆನ್ನಾಗಿ ಕೇಸು ಅಂದರೆ ನಾಲೆಡ್ಜ್ ತಿಳ್ಕೊಂಡಿದ್ರು. ಅವ್ರ ಜಡ್ಜ್ಮೆಂಟ್ಗಳು ನನಗೆ ಅಪೀಲ್ ಬಂದಾಗ ನೋಡ್ತಿದ್ದೇನೆ, ಚೆನ್ನಾಗಿ ಮಾಡಿದರು. ಮತ್ತು ಯಾವುದೇ ಅಡ್ವೊಕೇಟ್ಸ್ ಗೊತ್ತೇ ಏನಂಥದ್ದು ಘರ್ಷಣೆಗಳಂಥದ್ದು ನಾನು ಕಂಡಿಲ್ಲ, ಏನು ಕಂಪ್ಲೇಂಟ್ಗಳು ಬಂದಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಸ್ಮೂತ್ ಮೈಂಡೆಡ್ ಲೇಡಿ, ಸ್ವಲ್ಪ ಎಮೋಷನಲ್ ಆಗಿರ್ತಾರೆ ಅವರು. ಈ ವೇದಿಕೆಯಲ್ಲಿ ಅಡ್ವೈಸ್ ಏನಂದರೆ, ಸ್ವಲ್ಪ ಒಂದು ಐದು ಗಂಟೆಗೆಲ್ಲ ಮುಗಿಸಿಕೊಳ್ಳಿ. ಯಾಕೆಂದರೆ ಆರು ಗಂಟೆ ತನಕ ಮಾಡೋದು ನಾನಂತೂ ಒಪ್ಪೋದಿಲ್ಲ. ನಾಲ್ಕು ಮುಕ್ಕಾಲು ಐದು ಗಂಟೆ ಮುಗಿಸಿದರೆ ಒಂದು ಅರ್ಧ ಗಂಟೆ ರೆಸ್ಟ್ ತಗೊಳ್ಬೋದು. ನೆಕ್ಸ್ಟ್ ಡೇ ಇದು ಕೇಸ್ ಇದ್ದು ನಾವು ನೋಡಿಕೊಳ್ಬೋದು. ಎಲ್ಲದಕ್ಕಿಂತ ಮುಖ್ಯ ನಮ್ಮ ಆರೋಗ್ಯವನ್ನು ನಾವು ಮೇಂಟೈನ್ ಮಾಡ್ಕೊಳ್ಬೇಕು. ನಾವು ಟೆನ್ಷನಲ್ಲಿ ಕೆಲಸ ಮಾಡ್ತಾ ಇರ್ತೇವೆ, ಅದನ್ನ ಒಪ್ಪಿಕೊಳ್ತೇನೆ. ಅಂದರೆ ನಾವೀಗ ಇದ್ದಾಗ ಮಾತ್ರ ಯಾವುದೇ ಒಂದು ಕೋರ್ಟ್ ಸಣ್ಣ ಇದ್ರೂ ಕೂಡ ಇಷ್ಟು ಸೈಟೇಷನ್ ಕೊಡ್ತಾರೆ. ಸೈಟೇಷನ್ ಕೊಟ್ಟಿಲ್ಲ ಅಂದರೆ, ಆ ಸೈಟೇಷನ್ ರೆಫರ್ ಮಾಡಿಲ್ಲ ಅಂದರೆ ಅದೇ ಒಂದು ಅಪೀಲ್ ಗ್ರೌಂಡ್ ಅವರಿಗೆ, ನಾನು ಕೊಟ್ಟ ಸೈಟೇಷನ್ ರೆಫರ್ ಮಾಡಿಲ್ಲ ಅಂತೇಳಿ. ಅಷ್ಟೇ ಮಾಡ್ಬೋದು, ಚೆನ್ನಾಗಿ ಉಂಟು, ಅಡ್ವೈಸ್ ತಗೊಂಡು ಕೆಲಸ ಮಾಡ್ಬೋದು. ಈ ಅವಧಿಯಲ್ಲಿ ವಕೀಲರು ಕೂಡ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ ಅವರಿಗೆ.
ಇದೇ ರೀತಿ ಬರುವಂಥ ಎಲ್ಲ ನ್ಯಾಯಾಧೀಶರು ಕೂಡ ಸಪೋರ್ಟ್ ಇರಲಿ. ಮೇಡಮಿಗೆ ಹೋದ ಪ್ಲೇಸಲ್ಲಿ ಕೂಡ ಚೆನ್ನಾಗಿ ಒಂದು ಆರೋಗ್ಯ ಇರಲಿ, ಚೆನ್ನಾಗಿ ಕೆಲಸ ಮಾಡಲಿ, ಸಂತೋಷದ ಇರಲಿ ಅಂತ ಹೇಳಿ ನಾನು ಕೇಳಿಕೊಂಡು.
ಜೊತೆಗೆ ನಮ್ಮದು ನಮ್ಮದು ಮತ್ತು ಮೇಡಮ್ದು ಒಂದೇ ಬ್ಯಾಚ್ ಆಗಿರೋದ್ರಿಂದ ಇಬ್ರದ್ದು ಕೂಡ ಪ್ರೊಬೇಷನರಿ ಕ್ಲಿಯರ್ ಆಗಿದೆ ನಿನ್ನೆ. ಹಾಗಾಗಿ ಮೇಡಮ್ಗೆ ಕಂಗ್ರ್ಯಾಚುಲೇಷನ್ ಅಂತ ಇಷ್ಟಪಡ್ತೀನಿ. ಈಗ ಆ, ನಾನು ಎರಡು ಮಾತಾಡೋದಕ್ಕಿಂತ ಮುಂಚೆ ಆ, ಮಂಕುತಿಮ್ಮನ ಕಗ್ಗ ಒಂದು ನೆನಪು ಬರುತ್ತೆ. ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆ ಹಾಗೂ ದೀನ ದುರ್ಬಲರಿಗಿಂಗೆ ಎಲ್ಲರೊಳೊಂದಾಗು ಮಂಕುತಿಮ್ಮ. ಅಂದರೆ ಈ ನಾಣ್ಣುಡಿ ಎಲ್ಲರೂ ಜೊತೆ ಸಹಬಾಳ್ವೆಯಿಂದ ನ್ಯಾಯ ವಿತರಣೆಯಲ್ಲಿ ತೊಡಗಿರುವಂತಹ ನಮ್ಮ ಶಶಿಕಲಾ ಮೇಡಮ್ಗೆ ಇದು ಅನ್ವಯ ಆಗುತ್ತೆ. ಯಾಕೆಂದರೆ ಎಲ್ಲರ ಜೊತೆಗೂಡಿ ಅವರು ಸಹಬಾಳ್ವೆ ಸಹಕಾರದಿಂದ ಆ, ಆ, ಒಂದು ನ್ಯಾಯ ವಿತರಣೆಯಲ್ಲಿ ತೊಡಗಿದ್ದಾರೆ. ಹಾಗಾಗಿ ಅವರ
But I think ma'am has left an indelible ink in my life, and uh, she has guided me and also mentored me, and I will be forever indebted to her. I think uh, to have such a down-to-earth personality and charismatic personality, the God's grace is always required. Uh, we sometimes think that uh, we have better, that uh, God has always better plans than us. Accordingly, Madam has been posted to the coastal city of uh, Mangalore, and I'm very confident that uh, she is going to have, uh, she is going to make a very remarkable journey over here. I would like to wish her all the very best and may all her dreams come true. Thank you.
ಹಿಂದೆ ನಿಲ್ಸಿ, ಹಿಂದೆ.
ಬಂದ್ರಪ್ಪ ನಮ್ಮ ಆಫೀಸ್ ಹುಡುಗರೆಲ್ಲ.
ಎಸ್.
ದಿವ್ಯಾ ಜಾಸ್ತಿ. ಇದು ಸಂಭ್ರಮಿಸುವ ಸಮಯ ಅಂತೂ ಖಂಡಿತ ಅಲ್ಲ. ಎಲ್ಲರಿಗೂ ಮೊದಲೇ ಹೇಳಿದ್ದಾರೆ, ನೀವು ಅಳಬೇಡಿ ಅಳಬೇಡಿ, ನಾನು ಹೇಳಿದೆ ಅದು ಬಂದ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ, ದಯಮಾಡಿ ತಪ್ಪು ತಿಳ್ಕೊಬೇಡಿ. ಯಾಕೆಂದರೆ ಏನೋ ಹೇಳಿದ್ದೆ ಮೊದಲು, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಯಾವ ರೀತಿ ಒಂದು ಸಹೋದರನ ಕಳಿಸುವಾಗ ಎಂಥ ಕಲ್ಲೆದರ ಮನುಷ್ಯನ ಅವತ್ತು ದುಃಖಕ್ಕೀಡಾಗ್ತಾರೆ. ಆ ಒಂದು ಸನ್ನಿವೇಶ ನಮ್ಮ ಅಸೋಸಿಯೇಷನ್ ಇದೆ ಖಂಡಿತ. ಯಾಕೆಂದರೆ ಶಶಿಕಲಾ ಅವ್ರ ಬಗ್ಗೆ ಏನು ಹೇಳಿದ್ದಾರೆ, ವರ್ಷ ಪೂರ್ತಿ ಓದ್ಬಿಟ್ಟು ಮೂರು ಗಂಟೆ ಬರೀ ಎಕ್ಸಾಮ್ ಬಂದಂಗಿದೆ ನಮ್ಮ ಸ್ಥಿತಿ. ಈಗ ಬಂದು ಇಸ್ತಿದ್ದು ನಮ್ಮನ್ನು ಅವ್ರು ಯಾವ ರೀತಿ ನೋಡ್ಕೊಂಡು ನಿಮ್ಗೆಲ್ಲರಿಗೂ ಗೊತ್ತು. ಮಾನವೀಯತೆ ಪ್ರತೀಕ ಅಂದರೆ ತಪ್ಪಾಗಲಾರದು. ಅವ್ರ ಸೀಟಿಗೆ ಬರುವಾಗ ದಿನ ಯಾರಿಗೆ ಸಹಾಯ ಮಾಡ್ಕೊಂಬರ್ಲಿ ಅಂತ ಸೀಟಿಗೆ ಬರ್ತಾರೆ ಅವ್ರು. ನಿಜವಲ್ಲ, ಒಂದಿನ ಅಷ್ಟೇ ಬರೀ ಯಾರು ಸಹಾಯ ಮಾಡ್ಕೊಂಬರೋದು ಅಂತಲೇ ಬರೋ ಸೀಟಿಗೆ ಅವರು. ಯಾರು ತೊಂದರೆ ಮಾಡಲಿ ಅಂತ ಅವ್ರು ಫೈನ್ ಹಾಕೋದು ಯಾವುದೂ ಇಲ್ಲ ಆ ಥರ. ಅವರು ಅಗಾಧವಾದ ಒಂದು ಹಿಮಾಲಯ ಪರ ಸದೃಶ ಅಂತ ಒಂದು ವ್ಯಕ್ತಿತ್ವ ಮೇಡಮ್ದು. ಅಡ್ವೊಕೇಟ್ಸ್ ಎಲ್ಲ ಕಷ್ಟಕ್ಕೂ ಅವ್ರು ಬಂದಿದ್ದಾರೆ, ಎಲ್ಲರ ಸುಖಕ್ಕೂ ಬಂದಿದ್ದಾರೆ. ನಮ್ಮ ಸ್ನೇಹಿತರಿಗೆ ಆಕ್ಸಿಡೆಂಟ್ ಆದಾಗ ಆಸ್ಪತ್ರೆಗೆ ಒಂದು ಗಂಟೆಗೆಲ್ಲ ಕೂತಿದ್ರು, ಮುರಳೀಧರ್ಗಾಗಲಿ. ಏನು ಹೇಳೋದು ಗೊತ್ತಾ, ಅವ್ರ ಬಗ್ಗೆ ಏನೇನೋ ಪಾಯಿಂಟ್ಸ್ ನೋಡ್ಕೋಬೇಕು ಅಂತ ಒಂದು ಸಂದರ್ಭದಲ್ಲಿ ಮರ್ತೋಗುತ್ತೆ. ಯಾಕೆ ಸಾಮಾನ್ಯ ನಾ ಎಲ್ಲ ಫಂಕ್ಷನ್ ನಾನು ಎಲ್ಲರೂ ತಮಾಷೆ ಮಾಡಿ ನಗಿಸ್ತೀನಿ, ಆದರೆ ನಗ್ಸೋಕ್ಕೆ ಆಗ್ತಾ ಇಲ್ಲ, ಅಷ್ಟು ಮನಸ್ಸು ಭಾರವಾಗಿದೆ ಇವತ್ತು. ಮೇಡಮ್ ನಮ್ಮನ್ನು ಬಿಟ್ಟು ಹೋಗಿ ತುಂಬ ಬೇಜಾರು ಎಲ್ಲರಿಗೂ. ಯಾರು ಇಷ್ಟೊಂದು ಜನ ಬಂದಿರೋ ಸಾಕ್ಷಿ, ಅದಕ್ಕೆ ನೂರ ತೊಂಬತ್ತಿಗೆ ಹೆಚ್ಚು ತಕ್ಷಣ ಈ ಶಾರ್ಟ್ ಟೈಮಲ್ಲಿ ಬಂದು ನಮ್ಮ ಮೇಡಮ್ ನಮ್ಮ ಜೊತೆ ಇಷ್ಟು ಜನ ಬಂದಿದ್ದಾರೆ. ಎಲ್ಲ ಯಾರು ಒಬ್ಬರು ಕೂಡ ಅಳಿಯ.
ಮಾತನಾಡ್ತಾ ಹೇಳಿದ್ರು, ನಾವು ಡ್ರಾಮಾ ಕಂಪನಿ ಥರ ಬೇರೆ ಬೇರೆ ಕಡೆ ಮೂರು ವರ್ಷ ಆದಮೇಲೆ ಹೋಗಬೇಕು ಅಂತ. ನಾವು ಡ್ರಾಮಾ ಕಂಪನಿಯಲ್ಲ, ನ್ಯಾಯದಾನವನ್ನು ಹೆಚ್ಚು ಜನರಿಗೆ ಕೊಡಲಿಕ್ಕೆ ತಾವು ತಮ್ಮ ಯಾತ್ರೆಯನ್ನು ಮುಂದುವರಿಸ್ತಾ ಇದ್ದೀರಿ. ಅದೇ ರೀತಿ ಸೆಕೆಂಡ್ ಎ ಸಿ ಸಾಹೇಬರು ಕಳೆದ ಮೂರು ವರ್ಷಗಳಿಂದ ನಮ್ಮ ನಂಜನಗೂಡಿನ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾಗಿ ಅವರು ನ್ಯಾಯದಾನವನ್ನು ಭಾಳ ಶ್ರೇಷ್ಠವಾಗಿ ಕೊಟ್ಟಿದ್ದಾರೆ. ನಮಗೆ ಯಾರೇ ನ್ಯಾಯಾಧೀಶರು ಬಂದರೂ ನಮ್ಮ ನಂಜನಗೂಡು ತಾಲೂಕಿನ ನಮ್ಮ ವಕೀಲ ಸಂಘ ನಮ್ಮ ನ್ಯಾಯಾಧೀಶರು, ನಮ್ಮ ಕೋರ್ಟು, ನಮ್ಮ ನ್ಯಾಯ ನಮ್ಮ ನ್ಯಾಯಾಧೀಶರು ಅಂತ ಹೇಳಿ ಅಭಿಮಾನದಿಂದ ಅದನ್ನು ಸ್ವೀಕರಿಸಿ ಕೊನೆವರೆಗೂ ಉಳಿಸ್ಕೋತಾರೆ. ನಮ್ಮ ನ್ಯಾಯಾಧೀಶರು ಅಂತಕ್ಕಂಥದ್ದು ಎಲ್ಲರ ಮನಸ್ಸಲ್ಲೂ ಇದೆ. ನನ್ನಲ್ಲೂ ಅದೇ ಭಾವನೆ, ನಮ್ಮ ನ್ಯಾಯಾಧೀಶರು ನಮ್ಮ ಕೋರ್ಟು ಅಂತಕ್ಕಂಥದ್ದೇ ಮೊದಲು ಪ್ರಾಶಸ್ತ್ಯ. ಕಕ್ಷಿದಾರರು ಬರ್ತಾರೆ, ಎರಡು ವರ್ಷ ಇರ್ತಾರೆ, ಹೋಗ್ತಾರೆ. ಅವ್ರು ಕೊಡ್ತಕ್ಕಂಥ ತೀರ್ಪನ್ನು ನಾವು ಭಕ್ತಿಯಿಂದ ಯಾವುದೇ ಮನಸ್ಸಿನಲ್ಲಿ ಇಟ್ಕೊಳ್ಳದೆ ನನ್ನ ಪರವಾಗಿ ಬರಲಿ ವಿರುದ್ಧವಾಗಿ ಬರಲಿ ನಾವು ಅದನ್ನು ಸ್ವೀಕಾರ ಮಾಡ್ತಾ ಇದ್ವಿ. ಅದೇ ರೀತಿ ನ್ಯಾಯದಾನ ಅಂತ ಕೊಟ್ಟಂಥ ಶಶಿಕಲಾ ಮೇಡಮ್ರವ್ರಿಗೆ ನಾನು ಆಭಾರಿಯಾಗಿದ್ದೇನೆ.
ಆಫೀಸು ಪ್ರೀವಿಯಸ್ ಇದ್ದಂಥ ಸಾಹೇಬ್ರುಗಳಿರ್ಬೋದು, ಅನುಪಮ ಲಕ್ಷ್ಮಿ ಮೇಡಮ್ ಇರ್ಬೋದು, ಕಿಶೋರ್ ಸರ್ ಇರ್ಬೋದು, ಅವ್ರು ನಂಗೆ ತುಂಬ ಕೋಪ್ರೇಷನ್ ಕೊಟ್ಟರು.
ಜೊತೆಗೆ.
ಅವ್ರ ಕೋಪ್ರೇಷನ್ ನಾನು ಯಾವತ್ತೂ ಮರೆಯಲ್ಲ. ಅದಾದ ನಂತರ ನಮ್ಮ ಸತೀಶ್ ಸರು, ಕಮಲಾಕ್ಷ ಸರು ಮತ್ತು ಕೃತಿಕ್ ಅವ್ರು ಬಂದ ನಂತರ ಅಂತೂ ಇನ್ನೂ ನನಗೆ ತುಂಬ ಚೆನ್ನಾಗಿ ಅನಿಸ್ತಿದೆ. ಯಾಕೋ ಈ ಯೂನಿಟ್ ಬಿಟ್ಟು ಹೋಗ್ಬಾರ್ದಿತ್ತೇನೋ, ನಾನೆಲ್ಲೋ ತಪ್ಪು ಮಾಡ್ಕೊಂಡೇನೋ, ಒಂದು ವರ್ಷ ರಿಟೆನ್ಷನ್ ಕೇಳ್ಬೋದಿತ್ತೇನೋ ಅಂತ ಈಗ ಅನಿಸ್ತೈತೆ. ಆದರೆ ಏನು ಮಾಡೋಕ್ಕಾಗಲ್ಲ. ನನ್ನ ಇಂಟೆನ್ಷನ್ ಇದ್ದಿದ್ದು ಟ್ರಾನ್ಸ್ಫರ್ ಕೊಡಬೇಕಾದ್ರೆ ನಂಗೆ ಇನ್ನೊಂದು ಸ್ವಲ್ಪ ನಿಯರ್ ಬೈ ಪ್ಲೇಸಸ್ ಸಿಕ್ಕಿದ್ರೆ ನನ್ನ ತಂದೆ ನೋಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ ಅಂತ. ಈಗ ನನ್ನ ಜೊತೆ ನಮ್ಮ ತಾಯಿ ಇದ್ದಾರೆ, ನನ್ನ ತಂದೆ ನಮ್ಮ ಊರಲ್ಲಿದ್ದಾರೆ. ಹಾಗಾಗಿ ನಾನು ಟ್ರಾನ್ಸ್ಫರ್ ರಿಕ್ವೆಸ್ಟ್ ಇಟ್ಟಿದ್ದು. ಈಗ ಮುನ್ನೂರ ಮೂವತ್ತು ಕಿಲೋಮೀಟ್ರ್ ದೂರ ಆಗುತ್ತೆ. ಆದರೆ ನಾನು ಹೇಳಿದ್ನಲ್ಲ, ನನ್ನ ಫ್ಯಾಮಿಲಿ ಸಪೋರ್ಟ್ ನನಗೆ ಯಾವಾಗಲೂ ಇರುತ್ತೆ. ಹಾಗಾಗಿ ಆಗಲಿಯಪ್ಪ ಅಂತ ಅಂದ್ಬಿಟ್ಟು ಮುಂದೆ ಹೋಗ್ತಾ ಇದ್ದೀನಿ. ಮತ್ತು ನಾನು ಟ್ರಾನ್ಸ್ಫರ್ ಆದ ನಂತರ ನನಗೆ ಮಾರಲಾಗಿ ಸಪೋರ್ಟಾಗಿ ನಿಂತವರು ನನ್ನ ನನ್ನ ಕಲೀಗ್ಸ್ಗಳು, ನನ್ನ ಸೀನಿಯರ್ ಸಾಹೇಬ್ರು ಇರ್ಬೋದು, ಇರ್ಬೋದು, ಸೀನಿಯರ್ ಸಾಹೇಬ್ರು ಹೇಳಿದ್ರು, ಕೆಲವೊಬ್ರು ಕೇಳಿ ಮಾಡಿಸ್ಕೊಳ್ತಾರೆ, ಅಂಥ ಜಾಗಕ್ಕೆ ನಿಮಗೆ ಪೋಸ್ಟಿಂಗ್ ಆಗಿದೆ, ಧೈರ್ಯವಾಗಿ ಹೋಗಿ, ನಿಮ್ಗೆ ಏನೇ ಡೌಟ್ ಇದ್ರೂ ನನ್ನ ಕೇಳಿ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ದಯವಿಟ್ಟು ಈ ನನ್ನ ಅಧಿಕಾರಾವಧಿಯಲ್ಲಿ ನಿಮ್ಗೆ ಯಾರಿಗಾದ್ರು ನಾನು ತಿಳಿದೆಯೋ ಪ್ರತ್ಯಕ್ಷವಾಗೋ ಇಲ್ಲ ಪರೋಕ್ಷವಾಗೋ ನನ್ನಿಂದ ಏನಾದ್ರು ತಪ್ಪಿದ್ದ ತಪ್ಪಾಗಿರೋ ದಯವಿಟ್ಟು ನನ್ನ ಕ್ಷಮಿಸ್ಬೇಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ಇನ್ನೊಂದೇನು ಗೊತ್ತಾ, ನನಗೆ ಯಾರಿಗೂ ಹರ್ಟ್ ಮಾಡಬೇಕು ಅನ್ನೋ ಮನಸ್ಥಿತಿ ಇರಲ್ಲ. ಆದರೆ ಕೆಲವೊಂದು ಸಂದರ್ಭ ಸನ್ನಿವೇಶಗಳು ಮತ್ತು ನಮಗೆ ಪ್ರೆಷರ್ ಇದ್ದಂಥ ಟೈಮಲ್ಲಿ ಕೆಲವೊಂದು ಸಲ ನಾನೂ ಡೇಟ್ ಕೊಡದೆ ಸತಾಯಿಸಿರ್ಬೋದು. ಆದರೆ ಅದರಲ್ಲಿ ಬೇಕು ಅಂತ ನಾನು ಮಾಡಿದ್ದಲ್ಲ. ನನ್ನ ನನಗೀಗ ಇಲ್ಲಿಂದ ಹೋಗ್ತಿರೋದು ನನ್ನ ತವ್ರ ಮನೆಯಿಂದನೇ ಹೋಗ್ತಿದ್ದೀನೇನೋ ಆ ಥರ ಫೀಲ್ ಆಗ್ತಾಯಿದೆ. ದಯವಿಟ್ಟು ನಾನು ನಿಮ್ಮನ್ನೆಲ್ಲ ಕೇಳ್ಕೊಳ್ಳೋದು ಇಷ್ಟೇ, ನೀವು ಯಾರಾರ ಮಂಗಳೂರು ಸೈಡ್ ಬಂದಂಥ ಟೈಮಲ್ಲಿ ದಯವಿಟ್ಟು ಬನ್ನಿ, ನಿಮ್ಮ ಅಕ್ಕನೋ ನಿಮ್ಮ ತಂಗಿನೋ ಅಲ್ಲಿದ್ದಾರೆ ಅಂತ ಅಂದ್ಕೊಂಡು ದಯವಿಟ್ಟು ಅಲ್ಲಿಗೆ ಬನ್ನಿ ಅಂತ ಕೇಳ್ಕೊಳ್ತೀನಿ. ಒಂದು ವೇಳೆ ನನ್ನ ಕಡೆಯಿಂದ ಏನಾದ್ರು ತಪ್ಪಾಗಿದ್ದರೆ ಸಾರಿ. ಮತ್ತು ನಾನು ಇಲ್ಲಿದ್ದೀನಿ ಅಂತ ಅನ್ನೋದಕ್ಕೆ ನಾನು ಈ ಟೈಮಲ್ಲಿ ನನ್ನ ಫ್ರೆಂಡಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನಾನು ಇಲ್ಲಿದ್ದೀನಿ ಅನ್ನೋದಕ್ಕೆ ಮೇಯ್ನ್ ರೀಸನೇ ಅವನು. ನಾನು ಯಾವತ್ತೂ ನನ್ನ ಕನಸು ಮನಸ್ಸಲ್ಲೂ ನಾನು ಎಲ್ ಎಲ್ ಬಿ ಮಾಡಬೇಕು ಅಂತ ಅಂದ್ಕೊಂಡಿದ್ದವಳಲ್ಲ. ಅಂಥವಳನ್ನ ಅವನು ಫೋರ್ಸ್ ಮಾಡಿ ನಮ್ಮ ಅಪ್ಪ ಅಮ್ಮನ ಕನ್ವಿನ್ಸ್ ಮಾಡಿ ಇಲ್ಲಿ ಕರ್ಕೊ ಎಲ್ ಎಲ್ ಬಿ ಕಾಲೇಜ್ಗೆ ಜಾಯಿನ್ ಮಾಡಿದ್ದು. ಆನಂತರ ನನ್ನ ಎಕ್ಸಾಮ್ ಎರಡು ಸಲ ಫೇಲ್ಯೂರ್ ಆದಂಥ ಟೈಮಲ್ಲಿ ನಾನು ಮಾರಲ್ ಸಪೋರ್ಟಾಗಿ ನಿಂತ್ಕೊಳ್ಳೋ ನನ್ನ ಫ್ರೆಂಡು, ಇಲ್ಲ ಶಶಿ ನೀನು ಮಾಡೆ, ನೀನು ಮಾಡೇ ಮಾಡ್ತೀಯಾ ಅಂತ ನನಗೆ ಹೇಳ್ತಿದ್ದವನು ಅವನು. ಆದರೆ ವಿಧಿ ಅಂತ ಹೇಳ್ತಾರೆ ನೋಡಿ, ನಾನು ನನ್ನ ಫ್ರೆಂಡ್ಸ್ನು ತುಂಬ ದಿನ ಉಳಿಸ್ಕೊಳಕ್ಕಾಗಿಲ್ಲ. ಮತ್ತು ಈ ಟೈಮಲ್ಲಿ ನಾನು ನಮ್ಮ ಅಪ್ಪ ನಮ್ಮಮ್ಮನಿಗೆ, ನಮ್ಮ ಯಜಮಾನ್ರಿಗೆ ಮತ್ತು ನನ್ನ ಮಗನಿಗೆ thanks ಹೇಳಿ.
ಸಾವಿತ್ರ ಉಪಾಧ್ಯಕ್ಷರಾದಂಥ ಕೆಂಪರಾಜರವರೇ, ಕಮಲಕ್ಷ್ಮಿ ಅವರೇ, ಈ ದಿನದಲ್ಲೂ ಒಂದು ತಿಂಗಳು ಎರಡು ತಿಂಗಳು ಹಿಂದೆನೇ ಶುರುವಾಗಿದೆ. ಮುಂದೆ ಸಮಸ್ಯೆ ಈ ಥರ ಆಗ್ತಾಯಿದೆ ಅಂತೆ. ನಾನು ನಮ್ಮ ಕೃತಿಕಾ ಮೇಡಮ್ ಇಲ್ಲಿಗೆ ಎಂಟ್ರಿ ಕೊಟ್ಟ ದಿನನೇ ಇವತ್ತು ಸಂತೋಷನ ಅನುಭವಿಸ್ತಾ ಇದ್ದೀವಿ. ಮುಂದೊಂದು ದಿನ ಸ್ವಲ್ಪ ನೋವುಗಳನ್ನ ಅನುಭವಿಸ್ತಾ ಇದ್ದೀವಿ, ಅನುಭವಿಸ್ಬೇಕಾಗತ್ತೆ ಅಂತಲೇ ಅವತ್ತೇ ಹೇಳಿದ್ದೆ. ಅವತ್ತಿನ ದಿನ ಇವತ್ತೇ ಆಗಿದೆ. ಸೊ ಮತ್ತೊಂದೇನು ಅಂದರೆ, ನಮ್ಮಿಂದ ಯಾ ಯಾರು ಸಾಹೇಬ್ರುಗಳು ಟ್ರಾನ್ಸ್ಫರ್ ಆಗಿ ಹೋಗ್ತಾರೆ, ನಾನು ಎಲ್ಲೋ ಒಂದು ಮೂಲೆಯಲ್ಲಿ ಕುತ್ಕೊಂಡು ಕಣ್ಣೀರು ಹಾಕ್ತಿದ್ದೆ. ಬಟ್ ಕೆಲವು ನನ್ನ ಮಿತ್ರರೆಲ್ಲ ಹೇಳಿದ್ರು, ನೀವು ಸ್ವಲ್ಪ ಇದನ್ನೆಲ್ಲ ಅವಾಯ್ಡ್ ಮಾಡ್ಕೊಳ್ಳಿ, ಅಧ್ಯಕ್ಷೀಯ ಸ್ಥಾನದಲ್ಲಿ ಕೂತಿದ್ರಿ, ಅವಾಯ್ಡ್ ಮಾಡ್ಕೊಳ್ಳಿ ಅಂತ ಹೇಳಿದ್ರಿ. ಆ ಒಂದು ಕಾರಣದಿಂದ ಸ್ವಲ್ಪ ನಾನು ಕೂಡ ನನ್ನ ಉಸಿರನ್ನ ಬಿಗಿದಿಟ್ಕೊಂಡು ಈ ಸಂದರ್ಭದಲ್ಲಿ ಒಂದು ನಾಲ್ಕು ಮಾತುಗಳನ್ನ ಆಡಬೇಕು ಅಂತ ಬಯಸ್ತಾ ಇದ್ದೀನಿ.
ಬರುವಾಗ ನಮ್ಮ ಶಶಿಕಲಾ ಮೇಡಮ್ ಬರುವಾಗ ಜೊತೆಯಲ್ಲಿ ನಾಲ್ಕು ಜನ ಸಾಹೇಬ್ರುಗಳು ಒಂದು ಒಟ್ಟಿಗೆ ಬಂದರು. ನಮ್ಗೆ ಅದೇ ಒಂದು ಖುಷಿ ಆಯಿತು. ನಾವು ಹಿಂದೆ ಪ್ರಾಕ್ಟೀಸ್ ಮಾಡ್ತಿದ್ದಾಗ ಇಬ್ಬರು ಮೂರು ಜನ ಬರೋದು ಹೋಗೋದು ಮಾಡೋದು ಹಿಂಗೆ ಆಗ್ತಿತ್ತು. ಬಟ್ ಹೋಗುವಾಗ ಮಧ್ಯದಲ್ಲಿ ಅನುಪಮ ಲಕ್ಷ್ಮೀ ಮೇಡಮ್ ಟ್ರಾನ್ಸ್ಫರ್ ಉನ್ನತವಾದ ಒಂದು ಸ್ಥಾನಗಳಲ್ಲಿ ಹೋಗಿ ಈಗ ಕೊನೆಯದಾಗಿ ನಮ್ಮ ಶಶಿಕಲಾ ಮೇಡಮ್ ಅವ್ರಿಗೆ ಇವತ್ತು ಅವ್ರು ಮೂರು ವರ್ಷ ಕಂಪ್ಲೀಟ್ ಮಾಡಿದ್ದಾರೆ. ಕಂಪ್ಲೀಟ್ ಮಾಡಿದಂಥ ಸಂದರ್ಭದಲ್ಲಿ ನಾನು ತಿಳಿದ ಮಟ್ಟಿಗೆ ಅಥವಾ ನಿಮ್ಗೆಲ್ಲರಿಗೂ ಗೊತ್ತಿದೆ, ಯಾವ ಒಬ್ಬ ವಕೀಲರನ್ನು ಕೂಡ ವಕೀಲರೇ ಅಂತ ಮಾತಾಡ್ಸಿಲ್ಲ. ಪ್ರತಿಯೊಬ್ಬ ಈಗ ಒಂದು ವರ್ಷ ಎರಡು ವರ್ಷ ಅಥವಾ ಆರು ತಿಂಗಳಾಗಿಲ್ಲ ಬಂದಿರತಕ್ಕಂಥ ಒಬ್ಬ ಕಿರಿಯ ವಕೀಲರು ಕೂಡ ಅವ್ರಿಗೆ ಸರ್ ಅಂತಲೇ ಹೇಳಿ ಮಾತಾಡ್ತಾರೆ. ಅಂಥ ಒಂದು ದೊಡ್ಡ ಗುಣ ನಮ್ಮ ಸ ಶಶಿಕಲಾ ಸಾಹೇಬ್ರಿಗಿತ್ತು. ನಾವು ನಿಶ್ಚಯಿಸಿದಂತೆ ಬರುವಾಗ ಖುಷಿ ಪಡ್ತೀವಿ. ಮೂರು ವರ್ಷ ಆಯ್ತಿದ್ದಾಗ ಈ ರೀತಿ ಒಂದು ವ್ಯಥ ವ್ಯಥನೆನ ಇದು ಮಾಡ್ತೀವಿ. ಎಲ್ಲರ ಮನಸ್ಸಲ್ಲೂ ನೋವಿದೆ, ಅನೇಕ ಜನ ಮಾತಾಡಬೇಕು, ಫೀಲಿಂಗ್ಸ್ಗಳನ್ನ ಹೇಳ್ಕೋಬೇಕು ಅಂತೆಲ್ಲ ಸಾಕಷ್ಟು ಜನದ ಮುಖದಲ್ಲಿ ಕಾಣ್ತಾ ಇದೆ. ಬಟ್ ಸಮಯದ ಅಭಾವ ಏನು.